ಭೂಮಿಗೆ ತಾಕ್ಸ.
ಬಲಗೈಯನ್ನ ಬಲ ಕಾಲಿನ ಹೆಬ್ಬೆರಳನ್ನು ಮುಟ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಎಡಗೈಯನ್ನ ಮೇಲಕ್ಕೆ.
ಉಸಿರಾಟ ಸರಳವಾಗಿರಲಿ. Inhale, exhale. ಉಸಿರಾಟ ಅತಿ ಸರಳವಾಗಿರಲಿ. ಸ್ಲೋ ಆಗಿ ಸ್ಟ್ರೆಚ್ ಮಾಡಬೇಕು.
ಈ ಒಂದು ಆಸನವನ್ನ ಇದ್ರು ಏನು ಕೂಡ ಅಡ್ಡಿ ಇಲ್ಲ. ಇನ್ನೊಂದ್ಸಲ ಮತ್ತೆ ಸ್ಟ್ರೆಚ್ ಮಾಡಬೇಕಾದ ಹಾಗೆ ಅರ್ಧ ಉಷ್ಟ್ರಾಸನ.
ಉಸಿರಾಟ ಕ್ರಿಯೆ ಅತಿ ಸರಳವಾಗಿರಲಿ. ವಾಪಸ್.
ಸಾವಕಾಶವಾಗಿ ರಿಲ್ಯಾಕ್ಸ್ಗೆ ಬರಬೇಕು. ರಿಲ್ಯಾಕ್ಸ್ ಮೋಡಿಗೆ ಬರಬೇಕು. ಹಾಗೆ ಮತ್ತೆ ಕಾಲುಗಳನ್ನು ಮುಂಬದಿಗೆ ಚಾಚಿಕೊಂಡು ಅಲುಗಾಡಿಸ್ತಾ ಇರಬೇಕು ಹಾಗೆ. ಓಕೆ, ಮುಂದಿನ ಆಸನ ಭದ್ರಾಸನ ಅಂತ ಹೇಳಿ. ಭದ್ರಾ ಅಷ್ಟು ಉಪಯುಕ್ತ ಆಗ್ತದೆ. ಇದರಿಂದ ಶರೀರಕ್ಕೆ ಹಾಗೂ ಮನಸ್ಸಿಗೆ ಅತಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚಿನ ವಿಶ್ರಾಂತಿ ದೊರಕಲಿಕ್ಕೆ ಈ ಆಸನ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು.